ನಿಮ್ಮ 30 ವರ್ಷದ ಏನು ಅನುಭವದ ಅವಧಿಯಲ್ಲಿ ನೀವು ನೋಡ್ತಾ ಹೋಗೋದಾದ್ರೆ ಈ ಕೇಸ್ನಲ್ಲಿ darshan ಅವ್ರಿಗೆ ಏನು ಶಿಕ್ಷೆ ಆಗಬಹುದು ಅಥವಾ ಈ ರೀತಿ ಎವಿಡೆನ್ಸಸ್ಗಳು ಸಿಕ್ಕಾಗ ಬೇಲ್ ಸಿಗೋದು ಎಷ್ಟು ಕಷ್ಟ ಆಗಬಹುದು ಸರ್ ಅವ್ರಿಗೆ? ಇನ್ನು ಎಷ್ಟು ಟೈಮ್ ಅವರು ಅಲ್ಲಿ ಕಳಿಬೇಕಾಗುತ್ತೆ ಜೈಲಿನಲ್ಲಿ ಅಂತ?
ಅಂದರೆ ನನ್ನ ಲೆಕ್ಕದಲ್ಲಿ, ಏಕೆಂದರೆ ಭಾಳ ಟೈಟ್ ಕೇಸ್ ಮಾಡಿರೋದ್ರಿಂದ ಇದರಲ್ಲಿ ಬೇಲು ಅತ್ಯಂತ ಬೇಗ ಆಗ್ತಕ್ಕಂಥದ್ದಾಗಲ್ಲ. ನನ್ನ ಲೆಕ್ಕದಲ್ಲಿ ಬೇಲ್ಗಳು ಹಲವಾರು ಬಾರಿ ರಿಜೆಕ್ಟ್ ಆಗ್ತವೆ.
ಹೌದು.
ಆಗ್ತಾಗ ತಕ್ಷಣ ಏಕ ಬೇರೆ ಕೇಸ್ಗಳೆಲ್ಲ ಆದಂಗೆ ಹೋದ ತಕ್ಷಣವೇ ಸೆಷನ್ಸ್ ಕೋರ್ಟ್ ಆಯಿತು, ರಿಜೆಕ್ಟ್ ಮಾಡಿಬಿಟ್ರು, ಹೈಕೋರ್ಟಲ್ಲಿ ಹೋಯ್ತು, ಹೈಕೋರ್ಟಲ್ಲೂ ಬೇಲ್ ಕೊಟ್ಬಿಟ್ರು, ಹಂಗೆ ಆಗಲ್ಲ. ಇದು ತುಂಬ ಪುನರಪಿ ಇದು ಎಕ್ಸಸೈಸ್ಗಳು ನಡೀತಾನೆ ಇರ್ತವೆ. ಅದರಲ್ಲಿ ಯಾವತ್ತೋ ಒಂದು ದಿವಸ ಈ ಅಮ್ಮನ ಫಸ್ಟ್ ಬೇಗ ಬೇಲ್ ಆಗ್ತದೆ. ಆ ಲೇಡಿ ಏನಿದಾರಲ್ಲ ಅವ್ರಿಗೆ ಆಗ್ಬಿಡುತ್ತೆ.
ಯಾರಿಗೆ ಸರ್? ಪವಿತ್ರ.
ಅವ್ರಿಗೆ ಯಾರು ಹೆಂಗ್ಸ್ ಭಾಗಿಯಾಗಿರ್ತಕ್ಕಂಥ ಏನಿದೆಯಲ್ಲ ಯಮ್ಮ, ಅವ್ರಿಗೆ ಮೊದಲನೇದಾಗಿ ಬೇಲ್ ಆಗ್ತಕ್ಕಂಥದ್ದಾಗುತ್ತೆ.
ಓಕೆ.
ಹಾಂ, ಅವ್ರ ಪಾರ್ಟ್ ಎಷ್ಟು, ಆಮೇಲೆ ಯಾಕೆ ಕೊಡಬೇಕು ಅಂತ ಅನ್ನುವಂಥದ್ದಿದೆ. ಹೆಣ್ಮಕ್ಳಿಗೆ ಯಾಕೆ ಬೇಲ್ ಕೊಡಬೇಕು ಅನ್ನುವಂಥ ಕಾರಣಗಳಿದ್ದಾವೆ. ಆ ಕಾರಣಕ್ಕೋಸ್ಕರನೇ ಬೇಲ್ ಆಗುವಂಥದ್ದಿದೆ. ಆ ಬೇಲ್ ಆದಮೇಲೆ ನೆಕ್ಸ್ಟ್ ಇನ್ಯಾರು ಬೇಲು, ಇನ್ಯಾರು ಕೊಡಬೇಕು, ಯಾವ ಕಾರಣಕ್ಕೆ ಕೊಡಬೇಕು ಅಂತ ಅನ್ನುವಂಥದ್ದು. ಇಷ್ಟು ದಿವಸ ಆಗೋಯ್ತಲ್ಲ, ಇನ್ನೆಷ್ಟು ದಿವಸ ಬೇಡ, ಟ್ರಯಲ್ ನಡೀಲಿ, ಟ್ರಯಲ್ ನಡೆದಾದ್ಮೇಲೆ ತಾನೇ ಇದೆಲ್ಲ ಪೂರಕವಾಗಿ ಗೊತ್ತಾಗ್ತಕ್ಕಂಥದ್ದು. ಅದಕ್ಕೆ ನೀವು ಹಂಗೆ ಒಳಗಡೆ ಇಟ್ಬಿಡ್ತೀರಿ, ಇವೆಲ್ಲ ಬರ್ತವೆ. ಹೆಂಗೆ ಇಷ್ಟು ದಿವಸ ನೀವು ಒಳಗಡೆ ಇಡೋಕ್ಕೆ ಪ್ರಾರಂಭ ಆಗ್ಬಿಡ್ತಿದೆ? ನೀವು ಬೇಲ್ ಕೊಡಬೇಕಲ್ಲ, ಪ್ರೂವ್ ಮಾಡಿ, let them prove. ಈ ಚಾರ್ಜ್ ಶೀಟ್ ಹಾಕ್ಬಿಟ್ಟಿದಾರಲ್ಲ, ಇನ್ನೇನು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂಥದ್ದು ಏನಿಲ್ವಲ್ಲ. ಇಂಥದ್ದೆಲ್ಲ ನಡೀತದೆ ನಡವಳಿಕೆಗಳು ಮೇಲ್ಮಟ್ಟದ ಅಪಿಲೇಟ್ ಕೋರ್ಟ್ಗಳಲ್ಲಿ. ಆ ಕಾರಣಕ್ಕೋಸ್ಕರನೇ ಇದು ನಡೆಯುತ್ತೆ. ಒಂದು ವರ್ಷ ಹತ್ತತ್ರದಲ್ಲಿ ಇವೆಲ್ಲ ನಾವು ಭಾಳ ಕಾರ್ಯಕ್ರಮಗಳು ನಡೀತವೆ. ಅದು ಶಿಕ್ಷೆಗೆ ಹೋದಾಗ ಇವ್ರು ಏನು ಮಾಡಿದಾರೋ ಅವರೆಲ್ಲ ನಾನು ಹೇಳಿದೆ ನಿಮ್ಗಾಗಲೇ, 100ಕ್ಕೆ 100ರಷ್ಟು ಹೇಳಿದ್ರೆ ಶಿಕ್ಷೆ ಆಯ್ತದೆ, 100ಕ್ಕೆ 99 ಹೇಳಿದ್ರೆ ಬಿಡುಗಡೆ ಆಯ್ತದೆ ಅಷ್ಟೇ, ಇನ್ನೇನೂ ಇಲ್ಲ. 99 ಹೇಳಿದ್ರು ಅವರು 1% ಶಿಕ್ಷೆಗಳಿಂದ ತಪ್ಪಿಸ್ಕೊಂಡ್ಬಿಡ್ತಾರೆ. 100ಕ್ಕೆ 100ರಷ್ಟು ಹೇಳಿದ್ರೆ ಮಾತ್ರ ನಮ್ಗೆ ಶಿಕ್ಷೆ ಆಗೋದು. ಅವು ನಮಗೆ ನಾವು ಪ್ರೂವ್ ಮಾಡಬೇಕು ಶಿಕ್ಷೆಗೆ ಅಂದರೆ 100ಕ್ಕೆ 100ರಷ್ಟೇ ಹೇಳಿಸ್ಬೇಕು. 99 ಹೇಳ್ಬಿಟ್ಟ ಬಿಡು, ಎಲ್ಲ ಮುಗ್ದೋಯ್ತು. ಎಲ್ಲ ಹೇಳ್ತಾನೆ, ಪ್ರತಿಯೊಂದು ಹೇಳ್ಕೊಬರ್ತಾನೆ. ನಮ್ಮನ್ನು ಕರೆದ್ರು ಪೊಲೀಸರು, ನಮ್ಮ ಎದುರುಗಡೆ ಎಲ್ಲ ಇದು ಮಾಡಿದ್ರು, ಎಲ್ಲ ಆಯಿತು ಪೂರ್ತಿ ಎಲ್ಲ. ಎಲ್ಲೆಲ್ಲ ಹೋದಾಗ ಯಾರ್ಯಾರಿದ್ರು ಸರ್? ಎಲ್ಲ ತುಂಬ ಜನ ಇದ್ದರು ಸರ್, ಅವರಿದ್ದರು, ಇವರಿದ್ದರು, ಇನ್ಯಾರು ಇದ್ದರು, ಎಷ್ಟು ಜನ ಇದ್ದರು ಎಲ್ಲ. ನೀವು ಹೋಗೋಷ್ಟೊತ್ತು ನಿಂತಿದ್ರ ಪೊಲೀಸರು ಏನಾರು ಇದ್ರ ಅಲ್ಲಿ ಅಕ್ಕಪಕ್ಕ ಎಲ್ಲ? ಹೌದು ಸರ್, ನಾವು ಹೋಗೋಷ್ಟೊತ್ತು ಪೊಲೀಸೆಲ್ಲ ನಿಂತಿದ್ರು. ಮುಗಿಸಾಗಿ ಅವ್ನು ಹೇಳಿರೋದೆಲ್ಲ ಹೊಟ್ಟೋಗ್ಬಿಡ್ತದೆ. ಅಂದರೆ ನಾವು ಮೊದಲೇ ಪೂರ್ವ ಸಿದ್ಧತೆ ಮಾಡ್ಕೊಂಡ ಜಾಗಕ್ಕೆ ಹೋಗಿದ್ದೀವಿ, ಇವೆಲ್ಲವೂ ಅಲ್ಲಿಗೆ ಬರುತ್ತೆ. ಈ ಥರದ ಎಲ್ಲ ಎವಿಡೆನ್ಸಸ್ಗಳನ್ನ ಕೋರ್ಟ್ಗಳು ಭಾಳ ಅತ್ಯಂತ ಸೂಕ್ಷ್ಮವಾಗಿ ಗಮನ ಹರಿಸ್ತವೆ. ಆ ಕಾರಣಕ್ಕೆ ಇದನ್ನು ಹೇಳಿಸುವಂಥ ರೀತಿ, ಇದನ್ನು ತನಿಖೆ, ಇದನ್ನು ಟ್ರಯಲ್ ಕಂಡಕ್ಟ್ ಮಾಡ್ತಕ್ಕಂಥದ್ರಲ್ಲಿ ಎಷ್ಟು ಗೌಪ್ಯತೆ ಕಾಪಾಡ್ತೀವಿ ನಾವು, ಆಮೇಲೆ ಆ ಆರೋಪಿತರುಗಳನ್ನ ವಿಳಾಸಗಳ ಗೌಪ್ಯತೆಯನ್ನು ನಾವು ಹೆಂಗೆ ಕಾಪಾಡ್ತೀವಿ ಅಂತ. ಯಾಕೆಂದರೆ ಅಲ್ಲಿ ಹುಡಿಕೊಂಡು ಹೋಗ್ಬಿಡ್ತಾರೆ ತುಂಬ ಜನ. ಏ ಗುರು, ಏನು ಗುರು ನೀನು ಹೇಳ್ಬೇಡ ಗುರು, ಏನು ಅಣ್ಣ ಅವ್ನು ಜೈಲಿಗೆ ಕಳಿಸ್ತೀಯ, ನಿಮ್ಮ ಕಾಲಿಗೆ ಬೀಳ್ತೀವಿ, ಕೈಗೆ ಬೀಳ್ತೀವಿ, ನಾವು ನೋಡಿ ಸತ್ತೋಗ್ಬಿಡ್ತೀವಿ. ಅವ್ರಿಗೆಲ್ಲ ಬ್ಲ್ಯಾಕ್ ಮೇಲಿಂಗ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಯಾರೇ ಈ ಬೇರೆಯವ್ರು ಇರ್ತಾರಲ್ಲ ಪ್ರಭಾವ ಬೀರೋದಕ್ಕೆ, ಅವರೇ ಹೋಗ್ಬಿಡ್ತಾರೆ ಹುಡಿಕೊಂಡು ಅಡ್ರೆಸ್ಗಳಿಗೆ. ಅದು ಒಂದು ದೊಡ್ಡ ಹೆಡ್ಡೇಕ್ ಇರ್ತದೆ. ಅದನ್ನು ಹೆಂಗೆ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿರೋ ಈ ಪೊಲೀಸ್ನವರು, ಅದು ಇಂಪಾರ್ಟೆಂಟೇ. ಈಗ ನಿಮ್ಮನ್ನು ಬನ್ನಿ ಇಲ್ಲಿ ಈ ಥರ ಒಂದು ಮಾಜರ್ಗೆ ಸೈನ್ ಹಾಕಿರ್ತೀವಿ ಅಂತ ನೀವು ಹೇಳಿರ್ತೀರಿ, ಹಿಂಗೆ ಹಿಂಗೆ ನಮ್ಮ ಮಂಗಳೂರು ಇಂಥ ಹಳ್ಳಿ ಬೀದಿ ಇಂಥ ಹಳ್ಳಿ ಅಂತ ಹೇಳ್ಬಿಡ್ತೀರಿ ನೀವು. ಅದನ್ನು ಬರ್ಕೊಂಡಿರ್ತೀವಿ ಸ್ಟ್ರೇಟಾಗಿ. ಅಲ್ಲಿ ಯಾರೋ ಏ ನೋಡು ಹಿಂಗಿದೆ, ಮೈ ಮಾತಾಡೋ, ಅವ್ರ ಮನೆಯವ್ರಿಗೆ ಮಾತಾಡೋ, ಹೀಗೆ ಇದನ್ನು ಮಾಡಾಕ್ಬಿಡ್ತಾರೆ ಪೂರ್ತಿ ಪೂರ್ಣ ಪ್ರಮಾಣದಲ್ಲಿ.
ಸರ್, ಈಗ ನಾನು ಬೆಳಗ್ಗೆ ಒಂದು ಹೇಳಿಕೆ ಕೊಡ್ತೀನಿ, ಮಧ್ಯಾಹ್ನ ಮೇಲೆ ಅದಕ್ಕೆ ನಿಂತ್ಕೊಳ್ಳೋದಿಲ್ಲ. ಇಂಥ ಟೈಮ್ಸಲ್ಲಿ ನೀವು ಯಾವ ರೀತಿ ಅದನ್ನು ತನಿಖೆ ಸಾಗಿಸ್ತೀರಾ ಅಂತ? ಬೆಳಗ್ಗೆ ನಾನು ಕಳ್ಳಿ ಅಂತಲೇ ಆರೋಪವನ್ನು ಹೊತ್ಕೊಂಡು ಒಪ್ಕೊಂಡು ನನಗೆ ಶಿಕ್ಷೆ ಆಗಲಿ ಅಂತ ಹೇಳಿರ್ತೀನಿ, ಮಧ್ಯಾಹ್ನ ಮೇಲೆ ಇಲ್ಲಿ ಘಟನೆ ನಡೆದೇ ಇಲ್ಲ ನನಗೆ ಅಂತ ಹೇಳಿ ಉಲ್ಟಾ ಹೊಡೆದ್ಬಿಟ್ರೆ ಆಗ ಏನು ಮಾಡ್ತೀರಾ ಅಂತ?
ಇಲ್ಲ ನೋಡಿ, the voluntary statement before police officer is not admissible. ನಮ್ಮ ಮುಂದೆ ಏನೇ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಅದು ನ್ಯಾಯಾಲಯದ ಮುಂದೆ ಇನ್ಅಡ್ಮಿಸಬಲ್, ಅದು ಅಡ್ಮಿಸಬಲ್ ಅಲ್ಲ, ಅದು ಸುಳ್ಳು ಅಂತಾನೆ. ನಾವು ಏನು ಪ್ರಕ್ರಿಯೆ ಒಳಗಡೆ ಕಾನೂನಾತ್ಮಕವಾಗಿ ತೊಡಗಿಸ್ಕೊಂಡಿರ್ತೀವಲ್ಲ, ಸಾಕ್ಷ್ಯಾಧಾರಗಳನ್ನ ಒದಗಿಸ್ಕೊಂಡು ನಾವು ಬಂಧಿಸಿರ್ತೀವಲ್ಲ, ಅದನ್ನು ಎಷ್ಟು ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡ್ತೀವಲ್ಲ ನ್ಯಾಯಾಲಯದ ಮುಂದೆ, ಅಷ್ಟು ಮಾತ್ರ ನ್ಯಾಯಾಲಯ ನಂಬುವಂಥದ್ದು. ನೀವು ನಾನು ಹಿಂಗೆ ಹೋದೆ, ನಾನು ಹಿಂಗೆ ಹೊಡೆದೆ, ನಾನೊಂದು 50 ಬೆಲ್ಟಲ್ಲಿ ಹೊಡೆದೆ, ಕೊನೆಗೆ ಹಿಡಿದ್ಬಿಟ್ಟು ಹಿಂಗೆ ಎತ್ತಾಕ್ಬಿಟ್ಟು ತೆಗೆದು ಗಾಡಿಗೆ ಹಾಕಿದೆ, ಬುರುಡೆ ಒಡೆದೋಯ್ತು, ರಕ್ತ ಈಚೆ ಬರ್ತಿತ್ತು, ಕೆಂಪಾಯಿತು, ಸತ್ನಾ ಅಯ್ಯೋ ಸತ್ತ ಸರ್, ಉಸಿರು ನಿಂತೋಗಿದೆ, ನಾನು ಹೋದೆ, ನಾನು ಎಲ್ಲ ಹಿಂಗೆ ಹೇಳ್ದೆ ನಾನು ಮುಂದೆ ಅಂತ ಅನ್ನುವಂಥದ್ದೆಲ್ಲ ಝೀರೋ. ಅದೇನೂ ಲೆಕ್ಕಕ್ಕೆ ಬರಲ್ಲ. ಅದು ಯಾವುದೇ ಸ್ಟೇಟ್ಮೆಂಟ್ಗಳು ನಮ್ಮ ಮುಂದೆ ಹೇಳಿರ್ತಕ್ಕಂಥದ್ದು ನ್ಯಾಯಾಲಯದ ಪ್ರಕಾರ ಯಾವುದನ್ನು ನ್ಯಾಯಾಲಯದಲ್ಲಿ ನಿಲ್ಲಲ್ಲ. ಅದಕ್ಕೆ ಪೂರಕವಾದಂಥ ಎವಿಡೆನ್ಸ್ಗಳನ್ನ ನಾವು ಏನು ಮಾಡಿರ್ತೀವೋ ಅದನ್ನೆಲ್ಲ ಹೇಳ್ತಕ್ಕಂಥವ್ರು ಯಾರು? ಬೇರೆಯವರು. ಹೌದಾ, ಇಂಥ ಮನುಷ್ಯ ಹಿಂಗೆ ಎತ್ಕೊಂಡ, ಬೇಡ ಅಂದ್ವಿ ನಾವು, ಎತ್ತ ಗಾಡಿಗೆ ಡಮ್ ಅಂತ ಹೊಡೆದು ಬಿಸಾಕ್ತಾ, ತಲೆಗೆ ಏಟು ಬೀಳ್ತು, ಪ್ರಜ್ಞೆ ಹೊಟ್ಟೋಯ್ತು, ಎಲ್ಲ ಭಯ ಬಿದ್ಬಿಟ್ರು, ದಿಕ್ಕಾಪಾಲ ಓಡೋಗ್ಬಿಟ್ರು, ಎಲ್ಲ ಅಲ್ಲೇ ಬಾಡಿ ಬಿಟ್ಬಿಟ್ಟು. ಈ ಥರ ಯಾವ ಎವಿಡೆನ್ಸ್ಗಳು ಹೇಗೆ ಆ ಲಿಂಕ್ ಎವಿಡೆನ್ಸ್ಗಳು ಹೆಂಗೆ ಹೇಳ್ತಾರೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಈ ಕೇಸಲ್ಲಿ. ನೆಕ್ಸ್ಟು ಆ ಕಾರಣಕ್ಕೆ ಇದು ಇವಾಗ ಸಜಾ ಆಗುತ್ತಾ ಸಜಾ ಆಗಲ್ಲ ಅಂತ ಅನ್ನುವಂಥದ್ದಕ್ಕೆ ನಿಮ್ಗೆ ಆಗಲೇ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಪ್ರಕರಣನ ನಾನು ವಿಶ್ಲೇಷಣೆ ಮಾಡಿದ್ದೀನಿ. ಮತ್ತು ಇದರಲ್ಲಿ ಪೂರಕವಾಗಿ ತನಿಖೆಗಳ ಮುಗಿದು ಚಾರ್ಜ್ ಶೀಟ್ ಬಂದಾದಮೇಲೆ ನಾವು ಹೇಗೆ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಪೂರ್ಣ ಪ್ರಮಾಣದಲ್ಲಿ ನೋಡಿದಾಗ ನಾವು ನಿಖರವಾಗಿ ಏನೋ ಒಂದು ಲೆಕ್ಕಾಚಾರದಲ್ಲಿ ತುಂಬ ಚೆನ್ನಾಗಿ ಮಾಡವ್ರೆ, ಇಲ್ಲ ಇದರಲ್ಲಿ ಇನ್ನೂ ಮಾಡ್ಬೋದಾಕಿತ್ತು ಈ ಥರದ್ದು ಅಂತ ಹೇಳುವಂಥದ್ದು ಮಾಡುವಂಥ ಕೆಲಸ ಮಾಡ್ಬೋದು.